ಎಲ್ರಿಗೂ ನಮಸ್ಕಾರ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಆತ್ಮೀರೆ ಇಡೀ ರಾಜ್ಯಾದ್ಯಂತ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸದ್ದು ಮಾಡ್ತಾ ಇದೆ ಪತ್ರಕರ್ತರ ಮೂಲಭೂತ ಸೌಕರ್ಯಕ್ಕಾಗಿ ನಿರಂತರವಾಗಿ ಹೋರಾಟವನ್ನು ಮಾಡ್ತಿದೆ ಅದರ ಭಾಗವಾಗಿ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಕಲಬುರಗಿ ಜಿಲ್ಲಾ ಪತ್ರಿಕಾ ಭವನ ಉದ್ಘಾಟನಾ ಸಮಾರಂಭ ಇದೇ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಉದ್ಘಾಟನೆ ಕೂಡ ಆಗ್ತಾಯಿದೆ ಈ ಸಂದರ್ಭದಲ್ಲಿ ನಾವು ಆ ವಿಚಾರವಾಗಿ ನಿಮ್ಮ ಮುಂದೆ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕೆ ಹೊಂದಿದ್ದೇನೆ ನನ್ನ ಬಲಭಾಗದಲ್ಲಿ ಕೂತಿರ್ತಕ್ಕಂಥವರು ಅದಕ್ಕೂ ಮುಂಚೆ ನನ್ನ ಹೆಸರು ಮಲ್ಲಿಕಾರ್ಜುನ ಪಗಡೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಕಲಬುರಗಿ ಜಿಲ್ಲಾಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ ನನ್ನ ಬಲಭಾಗದಲ್ಲಿರತಕ್ಕಂಥವರು ಕಲಬುರಗಿ ಜಿಲ್ಲಾ ಕಾರ್ಯಾಧ್ಯಕ್ಷರು ಶಿವಕುಮಾರ್ ಬಿರಾದಾರ್ ಇನ್ನೂರ್ವರು ರಾಜಶೇಖರ್ ಮಾಥೊಳ್ಳಿ ಉಪಾಧ್ಯಕ್ಷರು ಜಿಲ್ಲಾ ಉಪಾಧ್ಯಕ್ಷರು ಇನ್ನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶಂಕರ್ ರೆಡ್ಡಿ ಅವರು ಕೂಡ ಇದ್ದಾರೆ ಇನ್ನು ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಹೇಂದ್ರ ಪಾಟೀಲ್ ಅವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ ಇವತ್ತು ನಮ್ಮ ಜಿಲ್ಲಾ ಪದಾಧಿಕಾರಿಗಳು ಕಾರ್ಯಾಧ್ಯಕ್ಷರಾಗಿರಬಹುದು ಉಪಾಧ್ಯಕ್ಷರಾಗಿರಬಹುದು ಇನ್ನು ಕಾರ್ಯದರ್ಶಿಗಳಾಗಿರಬಹುದು ಖಜಾಂಚಿ ಆಗಿರಬಹುದು ಸರ್ವ ಸದಸ್ಯರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ ದಿನಾಂಕ ನಾಲ್ಕರಂದು ನಡೀತಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಾಡಿನ ಹರಗುರು ಚರಮೂರ್ತಿಗಳು ಸೇರಿದಂತೆ ರಾಜಕೀಯ ಧೃಢರು ಸಾರ್ವಜನಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ ಈ ಒಂದು ಸುದ್ದಿಗೋಷ್ಠಿ ಮೂಲಕ ನಿಮಗೂ ಕೂಡ ಕರೆ ನೀಡ್ತಾ ಇದ್ದೀನಿ ಎಲ್ರಿಗೂ ಕೂಡ ಈ ಒಂದು ಪತ್ರಿಕೆಯನ್ನು ಆಮ ಆಮಂತ್ರಣ ಪತ್ರಿಕೆ ಮುಟ್ಟೋ ನಮ್ಗೆ ಆಗಲಿಲ್ಲ ಅಂದ್ರೂ ಕೂಡ ಈ ಒಂದು ಸುದ್ದಿಗೋಷ್ಠಿ ಮೂಲಕ ನಿಮಗೆ ಕರೆಯನ್ನು ನೀಡ್ತಾ ಇದ್ದೇವೆ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅದ್ರ ಜೊತೆ ಜೊತೆಗೆ ಏನಪ್ಪ ಅಂತ ಕೇಳಿದರೆ ಸಮಾಜದಲ್ಲಿ ಬದುಕಿರ್ತಕ್ಕಂಥ ಕಡುಬುಡ ನಿರ್ಗತಿಕ ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥವರಿಗೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ಪ್ಲಾಟ್ಫಾರ್ಮು ನಾವು ನಿರ್ಮಾಣವನ್ನು ಮಾಡ್ತಾ ಇದ್ದೀವಿ ಅಂದರೆ ಸಮಸ್ಯೆ ಆಗಿರ್ತಕ್ಕಂಥವರು ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥವರು ಅಥವಾ ತಮ್ಮ ಸಮಸ್ಯೆಯನ್ನ ಸಮಾಜದೆ ಇಡಲು ಬಯಸ್ತಿರ್ತಕ್ಕಂಥವರಿಗೆ ಈ ಒಂದು ಪತ್ರಿಕಾ ಭವನ ಏನಪ್ಪಾ ಅಂತ ಕೇಳಿದ್ರೆ ಒಳ್ಳೆಯ ಅವಕಾಶ ನಿಮ್ಮ ಸಮಸ್ಯೆಗಳನ್ನು ಹೊತ್ತುಕೊಂಡು ಇಲ್ಲಿ ಬಂದಾಗ ನಾವು ನಿಮ್ಮ ಬೆನ ಬೆನ್ನೆಲುಬಾಗಿ ನಿಂತು ನಿಮಗೆ ನ್ಯಾಯವನ್ನು ಕೊಡಿಸ್ತಿರ್ತಕ್ಕಂಥ ಕೆಲಸ ನಮ್ಮ ಸಂಘದ ಸದಸ್ಯರು ಸದಾ ನಿಮ್ಮೊಂದಿಗೆ ಇರ್ತೇವೆ ಅಂತ ಹೇಳ್ತೇನೆ ಎಲ್ರಿಗೂ ನಮಸ್ಕಾರ ನಾನು ರೆಡ್ಡಿ ಅಂತ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಸೇವೆ ಇದ್ದೀನಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ತಿಳಿಸೋದೇನೆಂದರೆ ಫೆಬ್ರವರಿ ನಾಲ್ಕನೇ ತಾರೀಕು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಕಲಬುರಗಿ ಜಿಲ್ಲೆಯಲ್ಲಿ ಪತ್ರಿಕಾ ಭವನವನ್ನು ಪ್ರಾರಂಭಿಸ್ತಾ ಇದ್ದೀನಿ ಆದ ಕಾರಣ ತಾವೆಲ್ಲರೂ ಈ ಪತ್ರಿಕಾ ಭವನಕ್ಕೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಮ್ಮ ಸಂಘದ ವತಿಯಿಂದ ನಾನು ಕೇಳ್ತಾ ಇದ್ದೀನಿ ನಮಸ್ಕಾರ ಎಲ್ಲರಿಗೆ ನಮಸ್ಕಾರ ನಾನು ಶಿವಕುಮಾರ್ ಬಿ ಬ್ರಾದರ್ ಕರ್ನಾಟಕ ಕಾರ್ಯತೆ ಪತ್ರಕರ್ತರ ಧ್ವನಿ ಸಂಘದ ಕಾರ್ಯಾಧ್ಯಕ್ಷರಾಗಿ ನಾನು ಸೇವೆ ಸಪ್ತಾ ಇದ್ದೀನಿ ನಾನು ಈ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲೆಯ ಜನತೆಗೆ ತಿಳ್ಕೊಳ್ಳೋದು ಇಷ್ಟೇ ನೂತನವಾಗಿ ನಮ್ಮ ಕರ್ನಾಟಕ ಕಾರ್ಯತೆ ಪತ್ರಕರ್ತರ ಧ್ವನಿ ಸಂಘದ ಪತ್ರಿಕಾ ಭವನವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ ಈ ಕಾರ್ಯಕ್ರಮಕ್ಕೆ ಕಲಬುರಗಿ ಜಿಲ್ಲೆಯ ಎಲ್ಲಾ ಜನತೆಯು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ವಿನಂತಿ ಎಲ್ಲರೂ ನಮಸ್ಕಾರ ನಾನು ಸದಾನಂದ ನೆಲುಗಿ ಅಂತ ಕರ್ನಾಟಕ ಕಾರ್ಯನಿತ ಪತ್ರಕರ್ತರ ಧ್ವನಿ ಸಂಘದ ಉಪಾಧ್ಯಕ್ಷನ ಸೇವೆ ಸಲ್ಲಿಸ್ತಾ ಇದ್ದೀನಿ ಇವತ್ತೇನಪ್ಪ ಸುದ್ದಿಗೋಷ್ಠಿ ಅಂದ ಕಾರಣ ಅಂತಂದ್ರೆ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಾರ್ಯಾನತ ಪತ್ರಕರ್ತರ ಧ್ವನಿ ಸಂಘವು ಕಲಬುರಗಿಯಲ್ಲಿ ವಿನೂತನವಾಗಿ ಪತ್ರಿಕಾಭವನವನ್ನು ಉದ್ಘಾಟನೆ ಮಾಡ್ತಾಯಿದ್ದೆ ಫೆಬ್ರವರಿ ನಾಲ್ಕನೇ ತಾರೀಕು ಲಾಲಗಿರಿ ಕ್ರಾಸ್ ಎಸ್ ಬಿ ಟೆಂಪಲ್ ಪಕ್ಕ ಇರೋ ಲಾಲಗಿರಿ ಕ್ರಾಸಲ್ಲಿ ಈ ಉದ್ಘಾಟನಾ ಸಮಾರಂಭ ಹತ್ತು ಗಂಟೆಗೆ ನಡೀತಾ ಇದೆ ಎಲ್ಲರೂ ಕೂಡ ಬರಬೇಕು ಇನ್ನೊಂದು ಮತ್ತೊಂದು ಏನಪ್ಪ ಹೇಳಬೇಕು ಅಂತಂದರೆ ಇಷ್ಟು ದಿನ ಕಲ್ಯಾಣ ಕರ್ನಾಟಕದಲ್ಲಿ ಆಗಿರ್ಬೋದು ಕಲಬುರಗಿ ಜನರಾಗಿರ್ಬೋದು ನಿಮ್ಮ ಸಮಸ್ಯೆ ಎಲ್ಲೂ ಹೇಳಬೇಕು ನಾನು ಯಾರ ಹತ್ರ ಹೇಳಬೇಕು ಯಾರು ಮುಂದೆ ಹೇಳಬೇಕು ಅನ್ನೋದಕ್ಕೆ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘವು ನಿಮಗೆ ಒಳ್ಳೆ ದೊಡ್ಡ ಪ್ಲಾಟ್ಫಾರ್ಮ್ ಕೊಡ್ತದೆ ಬನ್ನಿ ಸುದ್ದಿಗೋಷ್ಠಿ ಮಾಡಿ ಸಹಕರಿಸಿ ಹಾಗೆ ನಮ್ಮ ಜೊತೆ ಭಾಗವಹಿಸಿ ಧನ್ಯವಾದಗಳು ಎಲ್ಲರಿಗೂ ನಮಸ್ಕಾರ ನಾನು ರಾಜಶೇಖರ್ ಎಸ್ ಮಾತೋಳಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಕಲಬುರಗಿ ಜಿಲ್ಲಾ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ ಫೆಬ್ರವರಿ ನಾಲ್ಕರಂದು ನಡೆಯಲಿರುವ ಈ ಪತ್ರಿಕಾ ಭವನ ಉದ್ಘಾಟನಾ ಸಮಾರಂಭಕ್ಕೆ ರಾಜಕೀಯ ಧೂರಣಿಯರು ಸಂಘ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಈ ಕಾರ್ಯಕ್ರಮವನ್ನು ನಡೆಯುವ ಸ್ಥಳ ಕಲಬುರಗಿಯ ಪ್ರತಿಷ್ಠಿತ ಚರಣಬಸವೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಲಾಲ್ಗಿರಿ ಕ್ರಾಸ್ ಭವಾನಿ ಕಾಂಪ್ಲೆಕ್ಸ್ ಎರಡನೇ ಮಾಡಿ ಕಲಬುರ್ಗಿ ನಮಸ್ಕಾರ ನಾನು ಮಹೇಂದ್ರ ಪಾಟೀಲ್ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಉಪಾಧ್ಯಕ್ಷನು ಆಗಿದ್ದು ಈಗಾಗಲೇ ನಾವು ನಾಲ್ಕು ಫೆಬ್ರವರಿ ನಾಲ್ಕು ಕರ್ನಾಟಕ ಕಾರ್ಯನಿರ್ತ ಪತ್ರಕರ್ತರ ಸಂಘದ ಪತ್ರಿಕಾ ಭವನ ಉದ್ಘಾಟನೆಯಾಗಲಿದ್ದು ಈ ಉದ್ಘಾಟನೆಗೆ ಈಗಾಗಲೇ ಎಲ್ಲ ರಾಜಕಾರಣಿಗಳಿಗೆ ಎಲ್ಲ ಸಾಹಿತಿಗಳಿಗೆ ಕವಿಗಳಿಗೆ ಈಗಾಗಲೇ ಆಮಂತ್ರಣ ಪತ್ರಿಕೆ ಕೊಡಲಾಗಿದ್ದು ಈ ಉದ್ಘಾಟನಾ ಪತ್ರಿಕಾ ಭವನ ಉದ್ಘಾಟನೆಗೆ ಎಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ ನಮಸ್ಕಾರ ನಾನು ಚಂದ್ರಶೇಖರ್ ಬೆಳಂಗಿ ನಾಗನಹಳ್ಳಿ ಈ ನಾಲ್ಕು ಫೆಬ್ರವರಿಯಂದು ನಮ್ಮ ಕಲಬುರಗಿಯಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಭವನವನ್ನು ಉದ್ಘಾಟನೆ ಇದ್ದೀವಿ ಕಾರಣ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡುತ್ತೇವೆ ನಮಸ್ಕಾರ ನಾನು ಮಲ್ಲಿಕಾರ್ಜುನ್ ಸಿಂಗೋಡ್ಗೆ ಅಂತೇಳಿ ನಮ್ಮ ಕಾನಿಪ ಧ್ವನಿ ಪತ್ರಿಕಾ ಭವನವನ್ನು ಉದ್ಘಾಟನೆ ಇದ್ದೀವಿ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ